ನಾನು ನಿಮ್ಮ ಟಿ ವಿಗಳಲ್ಲಿ ನೋಡ್ಕೊಂಬಂದೆ, Hanuma Dhwaja ದ ಬಗ್ಗೆ ರಾಜ್ಯ ರಾಜ್ಯ ಸರ್ಕಾರದ ಧೋರಣೆ ಏನಿದೆಯಲ್ಲ, ಇದನ್ನು ಬರೀ ಹಿಂದೂ ಸಂಘಟನೆಗಳು ಮಾತ್ರ ಅಲ್ಲ, ಇಡೀ ಹಿಂದೂ ಸಮಾಜ ಇವತ್ತು Mandya ಬಂದ್ ಮಾಡ್ತಾ ಇರೋದು ಟಿ ವಿಗಳು ನೋಡಿ ತುಂಬ ಸಂತೋಷ ಆಯಿತು. ಬಂದಾಗಿದ್ದಕ್ಕೆ ಸಂತೋಷ ಆಯಿತು. ಆದರೆ Hanuma Dhwaja ವನ್ನು ಹಾರಿಸೋದಕ್ಕೆ ಹಿಂದೂಸ್ತಾನದಲ್ಲಿ ಇನ್ನೂ ಕೂಡ ಪೂರ್ಣ ಅಧಿಕಾರ ಸಿಕ್ಕಿಲ್ಲಲ್ಲ ಅಂತ ನೋವಾಗ್ತಾಯಿದೆ. ಇಲ್ಲೂ ರಾಜಕಾರಣ ಮಾಡಿಕೊಂಡು Hanuma Dhwaja ದ ಬಗ್ಗೆ, ಹನುಮನ ಬಗ್ಗೆ, ರಾಮನ ಬಗ್ಗೆ ರಾಜಕಾರಣ ಮಾಡಿ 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 ಕಾಂಗ್ರೆಸ್ನವರು ನಿರ್ನಾಮ ಆದರೂ ಕೂಡ ದೇಶದಲ್ಲಿ ಇನ್ನೂ ಅವ್ರಿಗೆ ಬುದ್ಧಿ ಬಂದಿಲ್ಲಲ್ಲ ಅಂತ ನನಗೆ ತುಂಬ ನೋವಾಗ್ತಾಯಿದೆ. ಬರೋಂಥ ದಿನ ಇದೇ ಕಾಂಗ್ರೆಸ್ಸಿಗರು ಜೈ ಶ್ರೀರಾಮ್ ಅಂತಾರೆ, ಜೈ ಹನುಮಾನ್ ಅಂತಾರೆ, ಹರ ಹರ ಮಹಾದೇವನಂತ ಕಾಲ ಭಾಳ ಹತ್ತಿರ ಬರ್ತೇನೆ ಅಂತ ಮಾತಿ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ.
Sir, D K Suresh ಅವರಿಗೆ ತಾವು.
ನಾನು ನಿಮ್ಮ ಟಿ ವಿಗಳಲ್ಲಿ
ಸತೀಶ್ ಚಂದ್ರನ್ ಅಡಿಕೆ ತಟ್ಟೆ ತಯಾರಿ ಬಿಸ್ನೆಸ್ನಲ್ಲಿ ಹದಿನೇಳು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನೋಡ್ಕೊಂಬಂದೆ, Hanuma Dhwaja ದ ಬಗ್ಗೆ ರಾಜ್ಯ ರಾಜ್ಯ ಸರ್ಕಾರದ ಧೋರಣೆ ಏನಿದೆಯಲ್ಲ, ಇದನ್ನು ಬರೀ ಹಿಂದೂ ಸಂಘಟನೆಗಳು ಮಾತ್ರ ಅಲ್ಲ, ಇಡೀ ಹಿಂದೂ ಸಮಾಜ ಇವತ್ತು Mandya ಬಂದ್ ಮಾಡ್ತಾ ಇರೋದು ಟಿ ವಿಗಳು ನೋಡಿ ತುಂಬ ಸಂತೋಷ ಆಯಿತು. ಬಂದಾಗಿದ್ದಕ್ಕೆ ಸಂತೋಷ ಆಯಿತು. ಆದರೆ Hanuma Dhwaja ವನ್ನು ಹಾರಿಸೋದಕ್ಕೆ ಹಿಂದೂಸ್ತಾನದಲ್ಲಿ ಇನ್ನೂ ಕೂಡ ಪೂರ್ಣ ಅಧಿಕಾರ ಸಿಕ್ಕಿಲ್ಲಲ್ಲ ಅಂತ ನೋವಾಗ್ತಾಯಿದೆ. ಇಲ್ಲೂ ರಾಜಕಾರಣ ಮಾಡಿಕೊಂಡು Hanuma Dhwaja ದ ಬಗ್ಗೆ, ಹನುಮನ ಬಗ್ಗೆ, ರಾಮನ ಬಗ್ಗೆ ರಾಜಕಾರಣ ಮಾಡಿ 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 ಕಾಂಗ್ರೆಸ್ನವರು ನಿರ್ನಾಮ ಆದರೂ ಕೂಡ ದೇಶದಲ್ಲಿ ಇನ್ನೂ ಅವ್ರಿಗೆ ಬುದ್ಧಿ ಬಂದಿಲ್ಲಲ್ಲ ಅಂತ ನನಗೆ ತುಂಬ ನೋವಾಗ್ತಾಯಿದೆ. ಬರೋಂಥ ದಿನ ಇದೇ ಕಾಂಗ್ರೆಸ್ಸಿಗರು ಜೈ ಶ್ರೀರಾಮ್ ಅಂತಾರೆ, ಜೈ ಹನುಮಾನ್ ಅಂತಾರೆ, ಹರ ಹರ ಮಹಾದೇವನಂತ ಕಾಲ ಭಾಳ ಹತ್ತಿರ ಬರ್ತೇನೆ ಅಂತ ಮಾತಿ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಡಿ ಕೆ ಸುರೇಶ್ ಅವರಿಗೆ ತಾವು.